ಜೀವ ಮೊದಲೈತೆ ಅಂತ ಹೇಳ್ತಿ ಅಂದ್ರೆ ಈ ಶರೀರ శరీರವಳ ಕೂಡುಕಿತ ಮೊದಲ ಯಾವ ಜಾಗದಾಗ ಐತಿ ಏನು ಉಂಡಿತ್ತ ಏನು ತಿಂದಿತ್ತ ಅದು ಯಾವಗ ಕಂಡೈತಿ ಎಲ್ಲಿ ಐತಿ ಅಂತ ಜೀವ ಜೀವ ಇತ್ತ ಜಾಗ ಯونکو ಗೊತ್ತಿಲ್ಲ ಯಕ್ಕ ಸೋಮ ಆಂದal ಕೆಲಸ ಬಿಟ್ಟು ಬಿಡದನ ಬಸಪ್ಪ ಯಾಕಂದ್ರೆ ಹೇಂಗಾಗಿತಿ ಒಂದು ಮಾತು ಹೇಳ್ತೀರಿ ಏನಂತೆ ಜೀವ ಆತ್ಮಾ ಜೀವ ಜರ್ಕರ್ ದೊಡ್ಡದಿತ್ತಂದ್ರೆ ಈ ಶರೀರೊಳಗೆ ಯಾಕ ಬಂದು ಮನೆ ಗುಡಕಲಕತ್ತಿತಿದಾ ಯಾಕ ಶರೀರ ಹೆಣ್ಣಾ ಇದನ ಬಿಟ್ಟು ಕಡ್ಯಾಕ ನಿಂದ್ರ ತೇಳ ಅದಕ ಹಾ ಹಾ ಆಗತತೆ ಇದು ಕೆಲಸ ಕರೆ ಕರೆ ಗಂಡ ಹಾಡವರಾದ್ರೆ ಶರೀರನುವಂತ ಸೀರಿ ಕಡ್ಯಾಕ ತಗದೇಡಾ ಹಾಡಕಿ ಮಾಡ ಮಾಡ ಆಗತತೆ ನೋಡ್ತನೆ ಯಾಕ ಬರಂಗಿಲ್ಲ ಯಾಕ ಬರಂಗಿಲ್ಲ ಇದನ ನಿರ್ವಾ ಇಲ್ಲ ನಿನಗೆ ನಿರ್ವಾ ಇಲ್ಲ ಕುತ್ರ ಹೆಣ್ಣಾ ನিত্র ಹೆಣ್ಣಾ ಎದ್ರೆ ಹೆಣ್ಣಾ ಬಿದ್ರೆ ಹೆಣ್ಣಾ ಎಲ್ಲರಕ್ಕೂ ಹೆಣ್ಣಾ ಸಾತ್ರ ಹೆಣ್ಣಾ ಸುಳಗಾಡ ಸೇರು ಸಹಿತ ಬಾಯ ಬೇನ ಬಿಟ್ಟಿಲ್ಲದ ಇವತ್ತ ನಾ ಏನ್ ಕೇಳ್ತಾನ ಅದನ್ನ ಜವಾಬ್ ಅಂತ ಹೇಳಿದಿ ಈ ಪದದ ಜವಾಬ್ ಆಗಬೇಕು ನನಗ ಏನಂತ ಹೇಳಿ ಪ್ರಾಣ ಮೊದಲು ಎಲ್ಲಿ ಹುಟ್ಟೈತಿ ಇದರ ಜವಾಬ್ ಮಾಡಿದಿ ಪಾಡ ಇಲ್ಲ ಅಂದಿ ಅಂದ್ರ ಸುಮ್ಮ ಗಂಟು ಕಟ್ಟು ನನ್ನ ಕೈಲಿ ಆಗಂಗಿಲ್ಲ ಅಂತ ಹೇಳಿ ಕಟ್ತಾನು ಏಕೆ ಗಂಟು ಕಟ್ತಾವ್ ಅದಕ್ಕೆ

ದೇವಿ ದೊಡಕಿದಳ ನಮ್ಮ ಲಾಡ್ ಲಮ್ಮ ಶಾಕ್ಯಾಗಿ ಹಾಕ ಓಡಿ ಹೋಗಿ ಹಾಳಾಕಿ ಏ ಹುತ್ಪ್ಯಾಲಿ ಅದ್ರ ತಳನ ಬೇರೆ ಐತಿ ನಿನ್ನ ಲಾಡ್ಲೆ ಮಸ್ಯಾಕೇನು ತಳದಾಗ ಶರಣ್ ಇದ್ದ ತಳದಾಗ ಅವನ್ ಶರಣ ಅಲ್ಲ ತೆಳದಾಗ ನಿನ್ನ ಲಾಡ್ಲೆ ಮಸಾಕ ರಾಜ ಒಂದ ದೇಶದ ರಾಜ್ಯ ಏನ್ ಮಾಡ್ತಿದ್ದ ದಿನನಿತ್ಯ ತನ್ನ ಕುಹರಿ ತಗೊಂಡ ಎಲ್ಲಿ ಹೋಗ್ತಿದ್ದ ಬ್ಯಾಟಿ ಆಡ್ಲಕ್ ಹೋಗ್ತಿದ್ದ ಬ್ಯಾಟಿ ಆಡ್ಲಕ್ ಹೋದಾಗ ಒಂದಗದಾತ್ರಿ ಅವನ ಮನೆ ಮನಿಯೊಳಗ ರಾಜವಾಡದೊಳಗ ಕಸ ಹುಡುಗಲಕ್ ದಾಸಿಯರ್ ಇದ್ರ ಒಂದ್ ಮುಪ್ಪಾನ ಮುಲಿಕಿತ್ತ ಒಂದ್ ಮುಪ್ಪನ್ ಮುಲಿಕಿ ಕಸ ಹುಡುಗ ಹತ್ತಿತ್ತು ಕಸ ಹುಡುಗ ಹತ್ತಿತ್ತ ಕಸ ಹುಡುಗ ಕೂತ್ ಬಂದಳ ಎಲ್ಲಿ ರಾಜನ ಸಿಂಹಾಸನದ ಸಿಂಹಾಸನ ಅಂತ ಸಿಂಹಾಸನದ ಸಿಂಹಾಸನದ ಬಂದು ಏನ್ ಹೇಳ್ತಾಳೆ ಕಸ ಹುಡುಗರ ಹತ್ತಳು ಸಿಂಹಾಸನದ ಮ್ಯಾಗ ಕೈ ಆಡಿಸಳ ಕೈ ಇಟ್ಟಕ್ಕೆ ಕಸ ಕಸಿತ್ತಳ ಕೈ ಇಟ್ಟು ಕಸ ಹೊಡಿತಿದಳು ಮೆತ್ತಗ್ ಐತಿರಿ ಅಕ್ಕೂ ಎಟ್ಟ ಮೆತ್ತಗತಿದ್ರಿಗ ಇಟ್ಟ ಕೈ ಇಟ್ಟ ಇಟ್ಟ ಆನಂದ ಸಿಕ್ಕೈತಿ ಇದ್ರ ಮ್ಯಾಗ ಕೂತ್ವಗಳಿಗೆ ನಿದ್ದೆ ಮಾಡಿದ್ರ ಎಟ್ಟ ಆನಂದ ಸಿಗ್ತಿರ್ಬೇಕಂದ್ರ ನೋಡ್ಬೇಕಂದ್ರಾಕಿ ಕುತ್ತರೆ ನೋಡ್ಬೇಕಂತ ಹೇಳಿಳು ಕುತ್ತಳು ಗಾಳಿ ಕುತ್ತಳು ನಿದ್ದೆ ಹಿತ್ತು ಬಿಡತಾ ಆದಾ ಸಿಂಹಾಸನದ ಮ್ಯಾಗ ನಿದ್ದೆ ಮಾಡ್ಲಕತ್ತಾಳ ಅವ ರಾಜಾ ಬಂದ ಇವ بیاಯನ ಹೋಗಿದ್ದಲ್ರಿ ಹೊರಗೆ ಬ್ಯಾಟಿ ಆಡಲಕ ಬಂದಾ ಇವ ಬಂದ ಯಾರ ನೋಡು ಯಾರಾ ಲಾಡ್ಲ್ಯಾ ಮಶ್ಯಾಕ ರಾಜಾ ಬಂದ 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 ನೋಡ್ತಾನ ಮುದಿಕೆ ಸಿಂಹಾಸನದ ಮ್ಯಾಗ ಸಿಂಹಾಸನದ ಮೇಲೆ ಕಸಾವಡಿ ಮುದಿಕೆ ಕುತ್ತಾಳ ಇವ ಹಿಂದ ಮುಂದೆ ನೋಡಲಿಲ್ಲ ತಿಳಿಸಿ ಹೇಳಿಲ್ಲ ತನ್ನ ಹೆಗಲ ಮ್ಯಾಗ ಚಾಟಿ ತಗೊಂಡ ಮುದುಕಿನ ಬಡೀಲಾಕ್ ಹತ್ತ ಇವ ಮ್ಯಾಲ ಕರೆ ಕೆಳಗೆ ಮುದುಕಿ ಕೊಲೂ ಕೊಲೂ ನಗಲಾಕ್ ಚಾಲು ಮಾಡ್ಲಿಕ್ಕೆ ಇವ್ ಹೆಂಗ ಹತ್ತಳ ಇವ ಇವಂದ ಯಾಕ ಮುದುಕಿ ಇಷ್ಟ ಬಡೀಲಾಕ್ ಹತ್ತೀನಿ ಅಂದ್ರು ನಗಲಾಕ್ ಹತ್ತಿ ಯಾಕ ಅವಾಗ ಅಲ್ಲೋ ರಾಜ ಬರೇ ಒಂದು ಗಳಿಗೆ ಒಂದು ಗಳಿಗೆ ಸಿಂಹಾಸನ ಆಧಾರ ಕೂತನಿ ನೀ ನನಗೆ ಇಟ್ಟ ಎತ್ತ ಬಡದಿ ಎಂತ ಬಡತು ಬೀಳತಾವ ಎಂತ ಸಿಂಹಾಸನ ಮೇಲೆ ಕೂತ್ ಬಳಕ ಎಟ್ಟು ಬಡತು ನನಗ್ ಬೀಳತ್ತೇವ ನೀ ಎಷ್ಟೋ ವರ್ಷ ಕುಂಡ್ರ್ ಕೂತ್ವ ಅಂದಿಯೇವಪ್ಪ ಅಂದ್ರೆ ನಾನು ಒಂದು ಗಳಿ ಕುತ್ತನೆ ಈ ಟಿಯಟರ್ ತಿಂದನೆ ಎಟ್ಟೋ ದಿವಸ ತಕ್ಕ ನೀ ಕುತ್ತಿ ನೀನ ನಿನಗ ಈ ಟಿಯಟರ್ ಬಿಳ್ತವ ತಿದನ ತಿಳದ ನಗಲಾಕಿನಲ್ಲಾಕಿ ಇದ್ರು ತಿಳಿಯನ ಹುಚ್ಚು ಬಿಡತ ನೋಡಿ ಅದ್ರು ಈ ಮದ್ರಿ ಲಾದ್ಲೆ ಅಂತಾಕಿನ ತೆಲೆಯಾಗಿನ ತಿಳಿಯಾಗಿನ ಹುಚ್ಚು ಅವಾಗಂದಿವ ಈ ಸಂಸಾರ ಸಾಕ ಈ ಸಂಸಾರ ಸಾಕೆ ರಾಜಕಿ ಸಾಕೆ ನಾನು ಕಣ್ಣು ತೇರಿಸಿ ಬಿಟ್ಟಿವಾ ತಾಯಿ ಹೇಳಿ ಆಕಿಗೆ ದೀರ್ಘ ದಂಡ ನಮಸ್ಕಾರ ಹಾಕಿ ಹೋಗ್ಯ ನೀವ ಮುಕ್ತಿ ತೋರಿಸಿದವ್ರ ನಾವು ಮಾ ಮುದುಕಿನ ಒಂದ್ ಹೆಣ್ಣ ಇಲ್ಲ ಮುದುಕಿನ ಒಂದ್ ಜೀವ ಗಂಡ ಐತಿ ಹೇಳ್ಯಾನ್ರಿ ವಿಚಾರ ಮಾಡ್ರಿ ಇಲ್ಲಿ ದೈಮದವ್ರ ಜೀವ ಗಂಡ ಅಂತ ಹೇಳಿದಿ ನನ್ನಲ್ಲಿರೋ ಜೀವಾತ್ಮನು ಗಂಡ ಬಸವಣ್ಣ ನಿನ್ನಲ್ಲಿರೋ ಜೀವಾತ್ಮನು ಜೀವ ಗಂಡ ಅಂತ ಹೇಳಿವಿ ನನ್ನ ಸೇರಿದ ಒಳಗಿರುದು ಜೀವಾತ್ಮ ಗಂಡ ನಿನ್ನಲ್ಲಿರು ಗಂಡು ಗಂಡ ಆದ್ರೆ ಮದ್ವಿ ಮಾಡಿ ಮಕ್ಕಳ ಹೆಂಗ್ ಮಾಡುದಿನ ನಿನ್ನಲ್ಲಿ ಗಂಡ ಜೀವ ಗಂಡ ನಿನ್ನಲ್ಲಿ ಗಂಡ ಐತಿ ನನ್ನಲ್ಲಿ ಗಂಡ ಐತಿ

ಅನ್ನಂದ್ರ ಅತ್ತನ ಮಾತಾ ಆಮೇಲೆ ನಾನೇ ಅನ್ಕಡಾ ಇಲ್ಲಲ್ಲ ಪಗ ನಾನು ನನ್ನ ಬಾಯಿ ಮನೆಗೆ ಬಿಟ್ಟು ಬಂದೆ ನಾನು ಇಲ್ಲಲ್ಲ ವಿಚಾರ ಮಾಡ್ರಿ ಚಾಂಜಿ ಮಾಡಿ ಕೋಲೇ ಕೂೋದ್ರ ವಾದ್ರಿ ಅಂತ ಹೇಳಂದಿ ಚತ್ಯನ ಮಾಡಿದ್ರಿ ಚತ್ಯನ ಮಾಡಿದ್ರಿ ಚಾಂಜಿ ಮಾಡಿ ಕೋಲೇ ಕೂೋದಂದ್ರ ವಾದ್ರಿ ಅಂತ ನನಗೆ ಹೇಳ್ತಿ ನೀನು ನಿನ್ನ ವಾದ್ರ ಸುಮಗಳದನ್ನ ಮನಸ್ಸು ಮಾಡಿದರ ಎಟ್ಟು ಸಲ ಹೋದ್ರ ಸಿ ಭಾಳ ಅದ್ರ ಒಂದು ಸಲ ಬಿಟ್ರಿ ಎರಡು ಸಲ ಮೂರನೇದಕ್ಕೆ ಕೇಳ ಕತ್ತಂಬ ನಾಟಕ ಬಂದೈತಿ ನಿಮ್ದು ಮ್ಯಾಲ ಮುಕ್ಕಳ ನಿನ್ನ ತಿಮ್ಮದ ಎ ಬಸ್ ಮೂರ್ನೇದಕ್ಕೆ ಮುಕ್ಕಳಿ ಮ್ಯಾಲ ಮಾಡಿ ಬಿದ್ದಿರ್ತಿ ಕೆಳಗ ಎಟ್ಟೊ ನಿಂತ ಹೊಯ್ಕೊಂಡು ಹೋಗ್ಯಾಲಿ ಇದನ್ನ ಬಿಟ್ಟು ಬಿಡ ನಾಟಕ

ಮೊದಲ ಜೀವ ಎಲ್ಲಿ ಹುಟ್ಟೈತಿ ಇದ್ರ ಜವಾಬ ಬಂದ ಇಲ್ಲೇ ಹುಟ್ಟೈತಿ ಇದ ಆಕಾರದ ಇತ್ತು ಅನ್ನುವಂಥದ್ದು ಹೇಳು ನೋಡು ನಡಿ ಬಿಸಲೇತ್ರ ಯಾವುದ್ರೊಳಗ ಬಂದ ಜೀವ ತಗದ ನನಗ ಸಣ್ಣ ಏ ದೇಹದೊಳಗ ತೋರ್ಸ ಪಿಂಡ ಕೂಡುವ ಆಮೇಲೆ ಜೀವ ಕೊಡುವ ಇದಾರ ಹಿರಿದು ಯಾ ಸಣ್ಣ ದೊಡ್ಡ ದ್ಯಾವದೋ ನಿನಗ ನಿನಗ ಕೇಳುವುದು ಸಣ್ಣ ದೊಡ್ಡ ದ್ಯಾವದೋ ನಿನಗ ಮೊದಲಿಯಲ್ಲಿ ಇತ್ತಿದೆ ಈ ಒಳಗೆ ಬಂದು ಕೂಡಬೇಕಾದ್ರೆ ಯಾವ ದ್ವಾರದಿಂದ ಬಾಂದಿ ಬಿಟ್ಟು ಹೋಗ್ಬೇಕಾದ್ರೆ ಎಕ್ಕಡ್ದು ಹಾದಿ ಪಿಂಡ ಮೂಡಿದ ಬಳಕೆ ಪ್ರಾಣ ಕೂಡ್ತೈತಿ ಅವನ ಮಾತು ಹೇಳಿಪ್ಪ ಡಾಕ್ಟ್ರ್ ಚೆಕ್ ಮಾಡ್ತಾನತ್ರಿ ಜೀವ ಇತ್ತಂದ್ರೆ ನಾವು ಒಳಗೆ ಪ್ರೆಗ್ನೆಂಟ್ ಅದಾಳತ್ತವನ್ ಹೇಳ್ತಾನತ್ತ ಯಾವಾಗ ಹೇಳ್ತಾನವ ನೌಕರ್ ಹೇಳೋಂಗಿಲ್ಲವ ಮೂರು ತಿಂಗಳು ಮುಗಿಬೇಕು ಆಯ್ತು ಹೋಟ್ಲಿದಾಳತ್ತ ಪಕ್ಕಾ ಕಂಡೀಷನ್ ಆಗ್ತೈತಿ ಎಂಟು ದಿವಸ ಕೊಡಂಗಿಲ್ಲ ನೌಕರ ನೌಕರ್ ಗ್ಯಾರಂಟಿ ಕೊಡಂಗಿಲ್ಲ ಅವಾಗಿನ ರಕ್ತ ಗಾಳಿ ಗೋಳಿ ಆಗ್ಲತ್ತಿರದೊಳಗೆ ಮನಿ ಬೇಕ ಒಳಗ ತಯಾರಾದ ಬಳಕ ಹೋಗಿ ಕುಂಡ್ಲಾಕ ಬಂದೈತಿ ಕುಂಡ್ಲಾಕಿ ಒಳಗ ಜೆರಾಕ್ಸ್ ಇವನ್ ಫ್ಯಾಕ್ಟ್ರಿ ಬೇರೆ ನಮ್ ಫ್ಯಾಕ್ಟ್ರಿ ಹಂಗ ಮುದ್ದಿ ಹಾಕೊಂಡ್ಲಿ ಜೆರಾಕ್ಸ್ ಕೊಡು ಫ್ಯಾಕ್ಟ್ರಿಗಳ ಇವನ್ ಫ್ಯಾಕ್ಟ್ರಿ ಹಂಗಲ್ಲಪ್ಪ ಮುದ್ದೆ ಹಾಕೊಂಡ್ಲಿ ಲದ್ದಿ ಕೊಡು ಫ್ಯಾಕ್ಟ್ರಿ ಐತದ ಜೋರಾಗ್ ಸಮಸ್ಯೆನ ನಿನ್ನಲ್ಲಿ ಇಲ್ಲಾ ಇಲ್ಲಾ ಇನ್ನ ಭೂಮಿಯಗೆ ಜೋಳ ಬಿತ್ತು ಜೋಳದ ನಾಟಿಗೆನೆ ಹೆಳ್ತಿತಿ ಗೊಂಜಾಳ ಬಿತ್ತು ಗೊಂಜಾಳ ನಾಟಿಗೆನೆ ಹೆಳ್ತಿತಿ ಮತ್ತೆ ಅದು ಗಂಡ ಐತೆ ಅಂತ ಹೇಳ್ತಿ ಮಾ ಹಿಂದ ಸೂರ್ ಬೆಡ್ಲೆತ್ತೆನಂತಕ್ಕೆ ಬಿತ್ತಲ ನೂನು ನಾಟತತೆ ನೋಡತನ ಬಾ ನಾ ನಾಟತವ ನೋಡೋನು ಯಾಕ ಅದಕ್ಕೆ ಬಿತ್ತಿ ಪಾಪ ಸೊಮ್ಮೈತಾರ ನಿನ್ನ ಗೊತ್ತಿರಪ್ಪ ಅವರು ಮಾತಾಡೋ ಮಾತಾ ಹಾಗದಾವ ಅವರು ಅದಕ್ಕೆ ಹೇಳೋತ್ತಾರ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತೀಯಲನ ಆಧಾರ ಕಚ್ಚ ಹೇಳು ಪರಮಾತ್ಮ ಅವ್ಂಗ ಹೆಸರು ಐತೆ ಅಂತ ನಿನ್ನ ಕೇಳೇನೇ ಅವ್ಂಗ ಹೆಸರು ಇಲ್ಲ ತಿಳತಿ ಪರಮಾತ್ಮ ಪರಮಾತ್ಮ ಅಂತ ಹೇಳ್ತಾನು ಪರರ ಆತ್ಮ ಅಂತ ಪರರ ಆತ್ಮ ಅವ್ಂಗ ಪರಮಾತ್ಮ ಅಂತಾ ಹಂಗೇಲ್ಲ ಹಂಗಿಲ್ಲ ಪರರ ಆತ್ಮಕ್ಕೆ ಪರಮಾತ್ಮ ಅಲ್ಲಕ್ಕೆ ಬರಂಗಿಲ್ಲ ಹೆಂಗ ಕೇಳಿದನ ಪರಮಾತ್ಮ ಇಲ್ಲ ತನ್ನ ಆತ್ಮದಂತೆ ಪರರ ಆತ್ಮತ ಯಾವ ತಿಳಿದು ನಡಿತಾನೆ ನೋಡು ಅವನ ಪರಮಾತ್ಮ ಅವ್ನು ಬಿಟ್ಟರೆ ಕಡಿಯಾಕ ಇಲ್ಲ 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 ಹಂಗೆ ಇದು ತಿಳಿಬೇಕಾದ್ರೆ ಯಾರು ಬೇಕು ಯಾರ ಬೇಕು ನದಲ ಶರೀರ ಸಾಥ್ ಕೊಡಬೇಕು ಅಂದ್ರೂ ಆಗ್ತದೆ ದಗದ ಇದು ಹೊಲದ ರೀ ನೀರು ಗಂಡ ಐತತ್ ಹೇಳತ್ಯಾನ ನೀರಿನ ಮೇಲೆ ಬಾರ ತೋರ್ಸತ್ತ ಏನು ಅಂತ ಹೇಳಿ ಇದು ಐತೆ ಅಂತ ಹೇಳಿ ಬಾರ ತೋರ್ಸತ್ ನೀರಿನ ಮೇಲೆ ಹಾಂ ಇರ್ಲಿ ಬಿಡು ನಮಗೆ ಬರ್ಬ್ಯಾಕ್ ಬರಂಗಿಲ್ಲ ಅದು ಹೆಣ್ಣತಿ ಹಾಂ ನಾವು ಬರ್ಲೇ ಬರೆಯಂಗಿಲ್ಲ ಹಾಂ ಗಂಡ ಐತೆ ಅಂತ ನೀರೇ ಬರಿಲ್ಲ ನೋಡೋನು ಅದ್ರ ಮೇಲೆ ನೀರಿನ ಮೇಲೆ ನಮ್ಮತ್ತ ಸಾಧ್ಯ ಇಲ್ಲ ಬರಿಲಕ ಆಗಂಗಿಲ್ಲ ಯಾಕಂದ್ರೆ ಆ ವಸ್ತು ಐತೆ ವಸ್ತು ಐತೆ ಯಾಕ ನೀರ್ ಗಂಡ ಐತೆ ಅಂತ ಹೇಳಿದೆ ನೀರ್ ಜರ್ಕರ್ ಗಂಡಿ ತಂದ್ರೆ ಈಗ ಹೊನದಾಗಿಪ್ಪ ಬೋರ್ ಹೊಡೆದಿರ್ತರು ನೀರ್ ಬಿಡ್ದಿರ್ತಾವ ನೀರ್ ಬಿಳ್ತಾವla ನೀರ್ ಬಿದ್ದ ತಕ್ಷಣ ಏನು ಮಾಡ್ತಾರೆ ಶಾಂತಿ ಮಾಡ್ತಾರೆ ಶಾಂತಿ ಮಾಡಬೇಕು ಏನಂತ ಹೇಳಿ ಶಾಂತಿ ಮಾಡ್ಬೇಕಾದ್ರ ನೀರ್ ಗಂಡ ಉಡ್ಸ್ಬೇಕಾಗಿತ್ಲಾಂತಿ ಸೀರೆ ಉಡಿಸ್ತಾರ ಹಸ್ರ ಸೀರೆ ಹಸಿರು ಬಳಿ ಉಡ್ಯಕೆ ಸಾಮಾನ ಮಂದಿ ಮುತ್ತದ ಯಾರ ಬಾಳಿಕಾಯಿ ಇಡ್ತಾರ ನೀರ್ ಗಂಡಿತ್ ಅಂದ್ರ ಸೀರಿಯಾ ಕುಡಿಸ್ಯಾರ ತಾಯಿ ತಾಯಿ ನಮಗ್ ಕಣ್ತೀರಿ ಅಹ್

ಹೇಳತಾರೋ ಪಾಂಡ್ಯತಾರ ಏನ್ ಮೊದಲ ಬಂದ ಈ ದೇಹ ಕೊಕ್ಕೊನ್ ಮನೆಯ ನೋಡಲಕ್ಕ ಯಾರ ಬಂದ್ರೆ ಈ ಶರೀರ ಅನ್ನುವಂತ ಹ್ಯಾನ್ತಿಗೆ ಜೀವಾತ್ಮ ಅನ್ನುವಂತ ಗಂಡ ಬರ್ಬೇಕಾದ್ರ ಕುಕುಮ ಹಚ್ಚಿಗೆ ಲೌಕಿಕದೊಳಗೆ ಬಾಟಿಗೆ ಹಾಕ್ತಿವ ಬಾಟಿಗೆ ಹಾಕ್ತಾರ ಹುಡುಗ ಹುಡುಗಿದ ನೋಡ್ಲಾಕ ಹಂಗ ಈ ಶರೀರ ಒಳಗ ಜೀವ ಅನ್ನುವಂತ ಗಂಡ ಬಂದು ಶರೀರ ಅನ್ನುವಂತ ಹ್ಯಾತಿನ ನೋಡ್ಲಾಕ್ ಬರ್ಬೇಕಾದ್ರ ಕುಕುಮ ಆದವ್ರ ಯಾರ ಕುಕುಮ ನಾಲ್ಕು ಮಂದಿ ಹತ್ತಾರ ಈ ಶರೀರ ಒಳಗೆ ನಾಲ್ಕು ಮಂದಿ ಹಿರಿಯಾರ ಆದವ್ರು ಯಾರ ಯಾರ ಬಂದ ಯಾವ ತಾರೀಕು ಸಾಕಾರ ಪುಡ ಮಾಡ್ಯಾಂಡ್ ಸಾಕಾರ ಪುಡ ಮಾಡ್ಕೋಬೇಕಾದ್ರ ಯಾವ ತಾರೀಕಿಗೆ ಮಾಡ್ಕೊಂಡ ಹೇಳದ್ರ ತಳ ಅದಕ್ಕೆ ಹೇಳ್ತಾರ ಮನಿಯ ನೋಡಲಕ್ಕ ಬಂದವ್ರ ಯಾರ ಯಾರು ನೋಡಿರಿ ಮನಿಯ ನೋಡಲಕ್ಕ ಬಂದವರು ಬಂದು ಬಿಕ್ತಿ ಬಿಗಾರ ನೀ ಹೇಳೋ ತಮ್ಮ ಅವರ ಒಡವಿ ಅವರ ಯಾವ ತಾರೀಕಿಗೆ ಲಗ್ನ ಬಾಜಿಯಲ್ಲಿಂದ ತಂದಾರ ಅವರು ಯಾವ ಊರ ಕ್ವಾರಿವ್ಯಾ ಕಳಸ ಗಿತ್ತಿ ಐ ರಂಗಿ ಯಾವ ಮಾಡಿದ ಕೋಂಬಾರ ಏ ಕಳಸ ಗಿತ್ತಿ ಐ ರಂಗಿ ಯಾವ ಮಾಡಿದ ಕೋಂಬಾರ ಎಲ್ಲಿ ಅಡಿಕೆ ಎಲ್ಲಿಂದ ತಂದಾರೀ ಮತ್ತ ಹಚ್ಚ ಯಾವ ಎದ ಮಠದ ಐನಾ ಗೌಡ ಕುಲ ಕರ್ಣಿ ಯಾರು ಹೋ ಹೋಗ್ಯಾರ பொ தாழி எல்லா தந்த பொழுதாழி கட்டியதவர் ஆக மந்திர யார நோட ஆவி கழ யார ಇವು ಎರಡೂ ಲಗ್ನ ಆದ ಮ್ಯಾಲ ಅಕ್ಕಿ ಕಾಲ ಕೊಟ್ಟವ್ರಿ ಯಾರು ದೇವೇಂದ್ರಿ ದೇವೇಂದ್ರ ನಿಂಬಾಳವ್ರು ಇಪ್ಪತ್ತೊಂದ್ ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಅದ್ರ ತುಂಬಾ ಮರೆಯಾಗಿದ್ದೀನಿ ಕಿರ್ಲಿ ಹಾ ಮತ್ತೆ ಏನು ಹೇಳ್ತಾರೆಪ್ಪ ಗಂಡಾಡವರು ಅಪ್ಪ ಬಹಳ ದೊಡ್ಡವನ ದೊಡ್ಡವ ಮತ್ತೆ ಹೇಳಾ ಅತ್ಯಾರ ಹಾ ಅಂತ ಪರಸราม ಬಾಳೆ ಅನುಭವಿಸನವ ಅರೆ ಬಂತೆ ಲವ್ ಅಟಕ ಉಳಿದಿಲ್ಲ ದಗದ ಯಾಕಂದ್ರೆ ಅವನು ಕಡಿಬೇಕಾದ್ರೆ ಅಂಜಿಕಿತ್ತ ಅವನುೊಳಗೆ ಏನಂತೆ ನಾಲ್ಕು ಮಂದಿದಾ ಅನ್ನಗಳಿದ್ರಲ್ಲ ಮೊದಲ ನಾಲ್ಕು ಮಂದಿ ಅನ್ನಿದ್ರು ನೋಡಿ ಅಪ್ಪನ ಮಾತು ಕೇಳೋದಕನ ಬೂದಿಯಾಗಿ ಬಿದ್ದಿದ್ರು ಸುಟ್ಟ ಬೂದಿ ಸುಟ್ಟ ಬೂದಿ ಆಗಿದ್ರೆ ನಾನು ನಮ್ಮ ಅಪ್ಪನ ಮಾತು ಕೇಳ್ಲಿಕ್ಕಂದ್ರೆ ಸುಟ್ಟ ಬೂದಿ ಮಾಡ್ತಾನೆ ಅಂತ ಹೇಳಿ ಮೊದಲ ಕರಾರ ಕಂಡೀಷನ್ ಇಟ್ಟು ಕಡದ ನೀವ ಏನು ಅಂತ ಹೇಳಿ ಯಪ್ಪಾ ನೀ ಕಡಿ ಅಂದ್ರೆ ಕಡಿತನ ಕಡೆ ನನಗೆ ಮೂರು ವಾರ ಕೊಡಬೇಕು ಅಂದ್ರೆ ಕಡಿಯವ ವಚನ ಕೊಡಂದಾಗ ವಚನ ತಕ್ಕೊಂಡ ಅವಾಗೇನು ಮಾಡ್ದೆ ತಾಯಿರೊಂದು ಕಡದ ಕಡರೆ ಅವಾಗ ಅಪ್ಪ ಆಪ್ಪ ಹೇಳ್ತಾನ ಏನಂತೆ ನನ್ನ ಮಾತು ಕೇಳಿ ನಿಮ್ಮವನು ಕಡ್ದಿ ಅಂದ್ರೆ ನಾನು ಆತ್ಮನೇ ಪಾಲಸಿ ಅಂದ್ರೆ ನಾನು ಆತ್ಮನೇ ನೀ ಪಾಲಸಿ ಅಂದ್ರೆ ಏನು ಕೇಳ್ತಿ ಕೇಳು ಕೊಡ್ತಾನ ಕೊಡ್ತೋ ನಿನಗಂದ ಅವಾಗ ಅವಾಗ ಹೇಳಿದಿವಾ ಜನ್ಮ ಕೊಟ್ಟೆ ಅಂದ್ರ ತಾಯಿ ಹೆಚ್ಚಿಂದೈತಿ ನನ್ನ ತಾಯಿ ನನಗೆ ಬೇಕು ಬೇಕು ಒಂದೇ ವರ ಇನ್ ಎರಡನೇ ಅದ ನಾನು ಅಣತಮ್ರಿ ಬೂದಿಯಾಗಿ ಬಿದ್ದಾರ ನನಗ್ ಬೇಕ ಅವ್ರ ಮೊದಲ ಎಬ್ಬು ಇನ್ ಮೂರನೇ ಅದ ನಿನ್ನಲ್ಲಿ ಸಿಟ್ಟ ಅನ್ನುವಂಥದ್ದು ಸುಟ್ಟೋಗಿಬೇಕು ಸಿಟ್ಟ ಸುಟ್ಟು ಸುಟ್ಟೋಗಿಬೇಕಂತ ಹೇಳಿ ಇವಾಗ ಕಲರ್ ಕೇಳಿದ್ದ प्यार ಅಥಿ ಕಡದಿದಿ ಮತ್ತೆ ಯಾಕ ಬೇಕ ಅಂದಿ ಮತ್ತೆ ಯಾಕ ಬೇಕ ಅಂದಿ ಬಿಟ್ಟು ಬಿಡಬೇಕಾಗಿತ್ತು ಕಡದಾ ಮತ್ತೆ ಯಾಕ ಬೇಕ ಹೌ ಸುಮಾರ ಇದ್ದಲಲ್ಲಾ ಬಿಡಬೇಕಲ್ಲ ಬಿಡಬೇಕಲ್ಲ ಕೇಳಿದ್ಯಾಕ ಹಾ ಆವಾಗ ಎಲ್ಲเมದ ಮಾತು ಹೇಳ್ಯಾಲೆ ಏ ಪರಶುರಾಮ ಅಪ್ಪನ ಮಾತು ಕೇಳಿ ನೀ ನನ್ನ ಕಡ್ದಿ ನನ್ನ ಕಡದಿನಿ ಕರೆ ಇದನ್ನ ಸೇಡಾ ತೀರ್ಸ್ಕೊತ ನಂದಾಳಕಿ ಮಂದೇ ಏನು ಕೊಂಡ ಕಡದ ಬಳಕ ತಾಯಿ ಎಲ್ಲೋ ಹೇಳ್ತಾಳೆ ಇಲ್ಲಿ ಪರಶುರಾಮನ ಅವತಾರ ಐತಿ ನಿಂದ ಐತಿ ಇಲ್ಲಿ ಪರಶುರಾಮನ ಅವತಾರ ಇದೆ ಬಂತಿದಾನ ಪರಶರಮನ ಅವತಾರ ಎಂತದಕ್ಕೆ ಇದನ್ನ ಜೋಡಿಸ್ತಿದನ ಅದಾತ ತನಿದ್ರೆ ಹಾ ಹಾ ಇದು ಬಸವಣ್ಣ ಅವತಾರ ಐತಿ ಇದು ಮೌಕ ಇಲ್ಲಿ ಸೌಂಡ್ ಕಮಿ હત ನೋಡಿ ಮೈಕ್ ಕಡಿಮೆ ಪರಶರಮ ಹೇಳ್ತಾಳೆ ಎಲ್ಲವೆ ನೀನು ಈಗ ಕ್ರತಾಯುಗದಾಗ ಪರಸ್ಪರ ಶ್ರೀ ರಾಮನ ಅವತಾರಕ್ಕೆ ತ್ರೇತಾಯುಗದಾಗ ರಾಮ ಆಗಿ ಬರ್ತೀನಿ ಇನ್ನ ರಾಮ ತ್ರೇತಾಯುಗದಾಗ ನೀ ರಾಮ ಆಗಿ ಬರ್ತೀಯ ಅಲ್ಲಿ ಕೈಕೇಯಿ ಆಗಿ ಬರ್ತಣ್ಣ ಆಗಿ ಬರ್ತಣ್ಣ ಅಲ್ಲಿ ವರ್ಷ ನೀನು ವನವಾಸ ಕಾಣಸ್ತನಿ ಬಿಡಂಗಿಲ್ಲ ತಾಕ್ಕೆ ಏ ಹರಣಾ ತೋರ ಸಿಕ್ಕ ನೀ ಮಾಡಿದ کارವಕ್ಕೆ ಸ್ವತಃ ಉಂಡದಿ ಫಲ ಹೋಗ ಬಿಟ್ಟಾಳಾ ನಿನ್ನ ಹಂಗಾ ಹಂಗ್ಯಾ ದೊಡ್ಡ ಮಾ ದೊಡ್ಡವಿದ್ದಿರೆ ವರನಬೇಕು நாயக்கோ ஒன்க்கு அல்லிவிட அது உண்ப மா இதுவா அப்பா பாழ தோடமா அது நடில் அப்படி